ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿನ್ನೆ ಗುಂಡ್ಲುಪೇಟೆಯ ಒಂದು ದೇವರಾಜ ಅರಸು ಕ್ರೀಡಾಂಗಣದ ಎದುರುಗಡೆ ಒಂದು ಭೀಕರವಾದಂಥ ಒಂದು ರಸ್ತೆ ಅಪಘಾತ ಆಯಿತು ಸರ್. ಆ ಒಂದು ಹುಡುಗ ಕೂಡ ಮೃತಪಟ್ಟಿದ್ದಾನೆ. ಇದೇ ರೀತಿ ಆದರೆ ಹೇಗೆ ಸರ್? ಈಗ ಅಲ್ಲಿ ಅದು ಬ್ಯಾನರ್ಗಳು ಅದು ಇದು ಅಂದ್ಕೊಂಡು ಜಾಗ ಕಿರಿದು ಸುಮಾರು ಅಲ್ಲಲ್ಲೇ ವೆಹಿಕಲ್ಗಳನ್ನೆಲ್ಲ ನಿಲ್ಸ್ಕೊತಾರೆ. ಏನು ಹೇಳ್ತೀರಿ ಸರ್? ಒಂದು ಜೀವ ಉಂಟಾಯಿತು.
ಈಗ ನೋಡಿ, ನಿನ್ನೆ ಸುಮಾರು ಬೆಳಿಗ್ಗೆ 8:30 ಸಮಯದಲ್ಲಿ ಮೈಸೂರು ಕಡೆಗೆ ಹೋಗ್ತಿರ್ತಕ್ಕಂಥ ಒಂದು ಕಾರು, ಅದನ್ನ ಹಿಂಬದಿಯೇ ಹೋಗ್ತಿರ್ತಕ್ಕಂಥ ಒಂದು ಲಾರಿ ಸಡನ್ನಾಗಿ ಹಿಂಬದಿಯಿಂದ ಹೊಡೆದ ಪರಿಣಾಮ ಆ ಕಾರು ಹಂಗೆ ಸಿನಿಮೆ ರೀತಿಯಲ್ಲಿ ಈ ಕಡೆ ಇರ್ತಕ್ಕಂಥ ರಸ್ತೆ ದಾಟಿ ಆ ಡಿವೈಡರ್ ಮೇಲೆ ಹಾರಿ ಹೋಗಿ ಆ ಕಡೆಯಿಂದ ದ್ವಿಚಕ್ರ ವಾಹನದಿಂದ ಬರ್ತಕ್ಕಂಥ ಒಬ್ಬ ಯುವಕನ ಮೇಲೆ ಬಿದ್ದು ಆ ಯುವಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮನೋಜ್ ಅನ್ನೋ ಹುಡುಗ, ಬೀರ್ಗೂಡು ಹುಡುಗ. ಮತ್ತೆ ಈ ಇಬ್ಬರಿಗೆ ಗಂಭೀರ ಗಾಯಗಳಾಗಿದ್ದು ಸರಣಿ ಅಪಘಾತ ಆಗಿದೆ ನಿನ್ನೆ. ತದನಂತರ ಅದೇ ಒಂದು ಕರ್ನಾಟಕ ಬ್ಯಾಂಕ್ ಹತ್ರ ಒಬ್ರು ಗಂಡ ಹೆಂಡತಿ ಬಿದ್ದಿದ್ದಾರೆ, ಸ್ಕೂಟ್ರಿಂದ ಬಿದ್ದಿದ್ದಾರೆ. ಇವತ್ತು ಬೆಳಗಿನ ಜಾವ ಕರೆಕ್ಟಾಗಿ 7:50ರಲ್ಲೇ ಒಂದು ಕಾರು ಈ ಕಡೆ ಬರ್ತಿರ್ಬೇಕಾದ್ರೆ ಕಾರು ವಾಕಿಂಗ್ ಮುಗಿಸ್ಕೊಂಡು, ವಾಯುವಿಹಾರ ಮುಗಿಸ್ಕೊಂಡು ಒಬ್ರು ದ್ವಿಚಕ್ರ ವಾಹನದಲ್ಲಿ ಬರ್ತಿರ್ಬೇಕಾದ್ರೆ ಇವತ್ತು ಬೆಳಿಗ್ಗೆನೂ ಕೂಡ ಅಪಘಾತ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದ್ರೆ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಜಾಗದ ಒಂದು ತುಂಬ ಜಾಗ ಕಡಿಮೆ ಇರೋದ್ರ ಕಾರಣದಿಂದ ಅಡ್ಡಾದಿಡ್ಡಿ ವಾಹನಗಳು ನಿಲ್ಲಿಸ್ತಾ ಇದ್ದಾರೆ. ಎಲ್ಲಿ ಅಲ್ಲಿ ಹೋಟ್ಲುಗಳಿದೆಯಲ್ಲ, 2-3 ಬುದ್ಧಿ ಹೋಟ್ಲುಗಳು, ಆ ಹೋಟ್ಲುಗಳ ಮುಂಭಾಗ ಕರ್ನಾಟಕ ಬ್ಯಾಂಕ್ ಪಕ್ಕದಲ್ಲಿ ಅಲ್ಲೆಲ್ಲ ಅಡ್ಡಾದಿಡ್ಡಿ ಗಾಡಿ ನಿಲ್ಲಿಸ್ತಾ ಇರ್ಬೇಕಾದ್ರೆ ಪಾದಚಾರಿಗಳಿಗೂ ತುಂಬ ತೊಂದರೆ. ಅಲ್ಲಿ ಅವರ ಹೋಟ್ಲಿನ ನಾಮಫಲಕ ಕೂಡ ಆ ಪಾದಚಾರಿ ನಡೆಯೋ ಸ್ಥಳದಲ್ಲಿ ಇಟ್ಟಿರ್ತಾರೆ. ಹಾಗಾಗಿ ಜನಗಳಿಗೂ ತುಂಬ ತೊಂದರೆ, ಪಾದಚಾರಿಗಳಿಗೂ ನಡೆದಾಡೋಕೆ ಭಾಳ ತೊಂದರೆ ಆಗ್ತಾ ಇದೆ. ಅಲ್ಲಿ ಭಾಳ ಜಾಗ ಕಡಿಮೆ ಇರೋದ್ರಿಂದ ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಕ್ರಮ ವಹಿಸಿ ನಡೆದಾಡೋಕ್ಕೆ ಮತ್ತು ವಾಹನ ಸವಾರಿಗೆ ಸೂಕ್ತವಾದ ರೀತಿಯಲ್ಲಿ ಅದನ್ನು ಅನುವು ಮಾಡಿಕೊಡ್ಬೇಕು. ಮತ್ತು ಅಲ್ಲಿ ಅಡ್ಡಾದಿಡ್ಡಿ ಗಾಡಿ ನಿಲ್ಲಿಸೋರಿಗೆ ದಂಡ ವಿಧಿಸುವಂಥ ಕೆಲಸ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟವರಿಗೆ ಮನವಿ ಮಾಡ್ತೇನೆ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ.